ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಜನವರಿ 1, 1818ರಲ್ಲಿ ನಡೆದಂಥ ಸ್ವಾಭಿಮಾನಿ ಯುದ್ಧದ ಸಂಕೇತವಾಗಿ ಭೀಮಾ ಕೊರೆಗಾಂವ್ 207ನೇ ವಿಜಯೋತ್ಸವದ ದಿನದ ಅಂಗವಾಗಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾರಿ ಸಿದ್ದಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕುಬೇರಪ್ಪ, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜ್, ವಕೀಲರಾದ ಆರ್ ಓಬಳೇಶ್, ನಾಗೇಶ್, ಪ್ರದೀಪ್ ಮಡ್ರಳ್ಳಿ, ಪ್ರಗತಿಪರ ಹೋರಾಟಗಾರರಾದ ಸತೀಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ತಲಗಟ್ಟೆ ಶೇಖರಪ್ಪ, ಗ್ಯಾಸ್ ಓಬಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 207 ವರ್ಷ ಅಂದರೆ 1818ನೇ ಸಾಲಿನಲ್ಲಿ ನಡೆದ ಯುದ್ಧದ ಸಂಕೇತವನ್ನು ಇವತ್ತು ನಾವು ಸ್ಮರಣೆ ಮಾಡಬೇಕಾಗಿದೆ. ಯಾಕಂದರೆ ಇದು ಸ್ವಾಭಿಮಾನ ಸಂಕೇತದ ಯುದ್ಧ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು. ನಾವು ಅಭಿವೃದ್ಧಿ ಅಧಿಕಾರ ಅಂತ ಯಾಕೆ ಹೇಳ್ತೀವಿ ಅಂದರೆ, ನಮ್ಮ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ನಮ್ಮ ಹೆಗಲಿಗೆ ಹೆಗಲಿ ಕೊಟ್ಟು ನಾವಿದ್ದೇವೆ, ಹೆದರಬೇಡಿ ಮಾಡಿ ಇಂಥ ಸಲಹೆ ಕೊಟ್ಟಂಥ ಮಹಾ ವ್ಯಕ್ತಿ ಅಂದರೆ ಅದು ದೇವೇಂದ್ರಣ್ಣರಂತ ಈ ಸಭೆಯಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೀವಿ. ಅದೇ ಅವರು ಶಾಸಕರಾಗಿ ಮೊದಲನೇ ಕೆಲಸ ಏನಪ್ಪ ಅಂದರೆ, ಅಣ್ಣ ನಮಗೆ ಪುತ್ಥಳಿ ಮಾಡಿಬಿಟ್ವಿ, ಮಾಡಿದೀವಿ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ, ನಮಗೆ ಮೆಟ್ಲು ಅದು ಹಾಕ್ಲಿಕ್ಕೆ ಭಾಳ ಅನಾನುಕೂಲ ಆಗುತ್ತೆ ಅಂತ ನಾವು ಒಂದೇ ಮಾತು ಹೇಳಿದ್ವಿ. ಒಂದೇ ಮಾತಿನಲ್ಲಿ ಆ ಶಾಸಕರಾಗಿ ಮೊದಲೇ ಅನುದಾನ ಅಂದಲ್ಲೆಲ್ಲ ಹಾಕಿದ್ರು, ಅವ್ರು ಸ್ವಂತ ಮಾಡಿದ್ರೆ, ನಮ್ಮ ಸ್ವಂತ ಮಾಡಿದ್ರು ಅಂತ ಕಾಣುತ್ತೆ. ಒಂದೇ ಮಾತಿನಲ್ಲಿ ನಮ್ಮ ಪುತ್ಥಳಿ ಸಮಿತಿ ಎಲ್ಲ ಸರ್ವ ಸದಸ್ಯರು ಕೇಳಿದಾಗ ನಮ್ಮ ಆಸೆ ಈಡೇರಿಸಿದ ಒಂದೇ ಮಾತಿಗೆ ಅಂದ್ರೆ ಅದು ಏಕೈಕ ಶಾಸಕರಂದ್ರೆ ನಮ್ಮ ದೇವೇಂದ್ರಪ್ಪ ಅಂತ ಈ ಸಭೆಯಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೀವಿ. ಯಾಕಂದ್ರೆ ಈ ಸಭೆಯಲ್ಲಿ ಹೇಳಬೇಕಾಗುತ್ತೆ ಅವ್ರು ಮಾಡಿದ ಕೆಲಸ ಯಾಕೆ ಹೇಳ್ತೀವಿ ಅಂದ್ರೆ, ನೋಡಿ, 1818ನೇ ಸಾಲಿನಲ್ಲಿ ನಡೆದ ಈ ಚರಿತ್ರೆ, ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಏನೋ ವಿದ್ಯಾಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಒಂದು ಗ್ರಂಥಾಲಯದಲ್ಲಿ ಇದನ್ನ ಅಧ್ಯಯನ ಅಂದ್ರೆ ಓದಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಅವರ ಕಣ್ಣಿಗೆ ಬೀಳುತ್ತೆ ಈ ಒಂದು.